ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ವೆಹಿಕಲ್ಸ್ ಎೂಟ್ಯೂಬ್ ಚಾನಲ್ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕರೀ ಬಜಾಜ್ ತ್ರಿವೀಲರ್ ಆಟೋ ಮಾರಾಟಕ್ಕೆ ಇದೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣ ಅದಕ್ಕಿಂತ ಮುಂಚೆ ಇನ್ಯಾರ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ಸ್ ಎಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಹಾಲ್ ಸೈಡ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕು ಅಂತ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದ್ ಮಾತ್ರ ಮರಿಬೇಡಿ ವಿಷಯ ಇವಾಗ ನಾನು ಹೇಳಿ ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ ಪೇ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ಆಗಿದೆ ಇಂಜಿನ್ ಕಂಡೀಷನ್ ಆಗಿದೆ ಪ್ರತಿ ಒಂದು ಚೆಕ್ ಮಾಡಿ ಹಾಗೆ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿ ಮಾತ್ರ ಈ ಗಾಡಿ ತಗೊಳ್ಳಿ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಹೋಗಬೇಡಿ ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ಮ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕು ಪ್ರತಿ ಒಂದು ನೀವು ಫೋಟೋಸ್ ವೀಡಿಯೋ ಅಮೌಂಟ್ ಪೇ ಮಾಡಿದ್ರೆ ಪ್ರತಿ ಒಂದು ಪ್ರೂಫ್ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತೊಗೊಂಡೋಗಿ ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇನೆ ಮುಂಚಿತವಾಗಿ ಯಾವ್ದ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿ ಒಂದಕ್ಕೂ ನೀವೇ ಜಬಾರ್ದಾಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಇದಕ್ಕೆ ಯಾವ್ದು ರೀತಿ ನಾವು ಜವಾಬ್ದಾರ ಆಗಿರಲ್ಲ ಕರೆಕ್ಟ್ ಆಗಿ ನೀವೇ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಮೆಕ್ಯಾನಿಕನ್ ಕರ್ಕೊಂಡು ಪ್ರತಿ ಒಂದು ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕು ಅಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿ ಒಂದು ನೀಟಾಗಿ ಪ್ರೂಫ್ ಇಟ್ಕೊಂಡು ವ್ಯಾಪಾರ ಮಾಡಿ ಇದಕ್ಕೆ ಯಾವ್ದು ರೀತಿ ಜವಾಬ್ದಾರಿ ನಾವ್ ಆಗಿರಲ್ಲ ಪ್ರತಿ ಒಂದಕ್ಕೂ ಜಬ್ದಾರಿ ನೀವ್ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಸನ್ ಮಾಡಿರ್ತೀವಿ ಈ ವಿಡಿಯೋ ಕಳೆದ ಸಿಕ್ಬಿಡುತ್ತೆ ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ವಿಡಿಯೋ ಕಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗ ವೀಕ್ಷಕರ ಬರ್ದಿರ್ತೀವಿ ಒಂದ್ ಸ್ವಲ್ಪ ಕನೆಕ್ಷನ್ ನೋಡಿಕೊಳ್ರಿ ವೀಡಿಯೋ ಕಾಗಡೆ ಗಾಡಿ ಓನರ್ ನಂಬರ್ ಇತ್ತು ಗಾಡಿನ ಸೇಲ್ ಆಗಿರಲ್ಲ ಗಾಡಿ ಇರುತ್ತೆ ಬಟ್ ವಿಡಿಯೋ ಕಾಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗಿದೆ ವೀಕ್ಷಕ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು ಬನ್ನಿ ವೀಕ್ಷಕರ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಸರ್ ಬಜಾಜ್ ತ್ರೀ ವೀಲರ್ ಆಟೋ ಫೋಟೋಸ್ ಅಲ್ಲಿ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹೌದು ಸರ್ ಸೇಲ್ ಇದೆ ಅದು ಸರ್ ಮಾಡಲ್ ಎಷ್ಟು ಗಾಡಿ ಇದು ಸರ್ ಮಾಡಲ್ 21 ಸರ್ ಅದು ಸರ್ ಎಷ್ಟು ಓನರ್ ಗಾಡಿ ಫಸ್ಟ್ ಓನರ್ ಸರ್ ಅದು ಸರ್ ಎಷ್ಟು ಕಿಲೋಮೀಟರ್ ಆಗಿದೆ

ಜಿ ಮಂಜುನಾಥ ಅಂತ ಹೇಳಿ ಸರ್ ನಿಮ್ಮ ತಂದೆಯ ಹೆಸರು ಏ ಗಂಗಣ್ಣ ಸರ್ ಡೈರೆಕ್ಟ್ ಗಾಡಿ ಓನರ್ ನೀವೇನ ಗಾಡಿ ಓನರ್ ಬೇರೆ ಇದ್ದಾರ ಇಲ್ಲ ಇಲ್ಲ ನಾನೇ ಸರ್ ಗಾಡಿ ಓನರ್ ನಾನೇ ಸರ್ ನೆಕ್ಸ್ಟ್ ಕಸ್ಟಮರ್ ಗಾಡಿ ತಗೊಂತಾರಲ್ಲ ಅವರಿಗೆ ಸರ್ ನೀವೇ ಮಾಡಿಸಿ ಕೊಡ್ತೀರಾ ಗಾಡಿ ತಗೊಂಡ್ರು ಮಾಡಿಸಬೇಕು ಟ್ರಾನ್ಸ್‌ಫರ್ ಇಲ್ಲ ಸರ್ ಅವರು ಅಮೌಂಟ್ ಕಟ್ಟಿದ್ರೆ ಸಿಸಿ ಬೇಕಾದ್ರೆ ಅವರ ಹೆಸರು ತಕ್ಕೊಡ್ತೀನಿ ನಾನು ಸಿಸಿ ಪಟ್ಟಿಯನ್ನ ಕಟ್ಟಿದ್ರೆ ಅವರ ಹೆಸರು ತಕ್ಕೊಡ್ತೀನಿ ಸಿಸಿ ಹೌದಾ ಸರ್ ಏನು ಕೋಟ್ ಮಾಡ್ತೀರಾ ಗಾಡಿ ರೇಟ್ ಸರ್ ಗಾಡಿ ರೇಟ್ ಬಂದು 2 1/2 ಕೋಟ್ ಮಾಡ್ತೀನಿ ಸರ್ ಸರ್ ಇನ್ನ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ ಗಾಡಿ ಫೈನಲ್ ಸರ್ ಬ್ರೋಕರ್ಗಿನ್ನ ಯಾರನ್ನ ಪಾರ್ಟಿ ಎರಡು ರೂಪಾಯಿ ದುಡ್ಕೊಳ್ಳೋರು ಯಾರನ್ನ ಬಂದ್ರೆ ಒಂದು ಹತ್ತು ಇಪ್ಪತ್ತು ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ನಾನು ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವೆಹಿಕಲ್ ಸೆಲ್ ಉಡಿಪ್ ಸಲ ಹುಡುಕಿ ಬಂದು ನಿಮ್ಮ ಯಾರನ್ನ ತೊಗೊಂಡ್ರಿ ಸ್ವಲ್ಪ ಆದಷ್ಟು ಅಕ್ಸೆಪ್ಟ್ ಮಾಡಿಕೊಡ್ರಿ ಓಕೆ ಸರ್ ಖಂಡಿತವಾಗ್ಲೂ ಓಕೆ ಥ್ಯಾಂಕ್ ಯು ಸೊ ಮಚ್ ಓಕೆ ಥ್ಯಾಂಕ್ ಯು ಸರ್ ನಮಗೆ ತುಂಬಾ ಜನ ಫೋನ್ ಮಾಡಿ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮ್ಗೆ ಒಂದು ಪ್ರಮೋಷನ್ ಊಟ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಮ್ಮ ಗಾಡಿ ನೋಡ್ ಇಸ್ಬಿಟ್ಟು ಫ್ರಂಟು ಬ್ಯಾಕ್ ಲೆಫ್ಟ್ ಸೈಡ್ ರೈಟ್ ಸೈಡ್ ಮೀಟರ್ ಬೋರ್ಡ್ ಟೈರ್ ಆರ್ ಸಿಡು ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದುಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡ್ಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವೆಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಸೇಲ್ ಮಾಡ್ಕೊಡ್ತೀವಿ ಹಾಗೆ ನಿಮ್ದು ರೀತಿ ಪ್ರಮೋಷನ್ ಇದ್ರೆ ಪ್ರಮೋಷನ್ ಫೋಟೋಸ್ ಡೀಟೇಲ್ಸ್ ಎಕ್ಸಾಕ್ಟ್ ಲೊಕೇಶನ್ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಬಿಟ್ಟು ಸಾಕು ನಾವೇ ನಿಮ್ಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕಡಾ ವಹಿಕಲ್ ಸಲ್ ಯೂಟ್ಯೂಬ್ ಚಾನಲ್ ಆಗುಕ್ ಪೇಜ್ ಹಾಗೂ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ ನೀವೇ ನಮಗೆ ಫೋನ್ ಮಾಡಿ ಕೇಳ ಅವಶ್ಯಕತೆ ಇಲ್ಲ ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ರೀತಿ ಗಾಡಿ ಸೇಲ್ ಇದ್ರೆ ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಕಳ್ಸಿ ನಾವೇ ನಿಮ್ಗೆ ಫೋನ್ ಮಾಡ್ಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಇದೇ ರೀತಿ ಒಳ್ಳೆ ನೀವು ಬಿ ಎನ್ ಕನ್ನಡ ವಹಿಕಲ್ ಯೂಟ್ಯೂಬ್ ಚಾನಲ್ ಸಬ್ ಮಾಡಿ ಕೊಂಡ್ ಪತ್ರಗಳನ್ನು ಹಾಲು ಸರ್ ಮಾಡಿಕೊಳ್ಳಿ ನಮಸ್ಕಾರ ವೀಕ್ಷಕರೇ ಧನ್ಯವಾದಗಳು